ಧರ್ಮಸ್ಥಳದಲ್ಲಿ 100ಕ್ಕೂ ಹೆಚ್ಚು ಮೃತದೇಹಗಳನ್ನ ನಾನು ಮುಚ್ಚಿಟ್ಟಿದ್ದೀನಿ ಅಂತ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ಪೊಲೀಸ್ ಅಧಿಕಾರಿಗಳೊಂದಿಗೆ ಹೇಳ್ಕೊಳ್ತಾನೆ. ಆ ಒಂದು ಕೇಸ್ಗೆ ಸಂಬಂಧಪಟ್ಟಂಗೆ ನಿನ್ನೆ ಒಂದು ಮಹತ್ತರವಾದ ಬೆಳವಣಿಗೆ ನಡೀತು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ SIT ತನಿಖೆ ಶುರು ಆಗಬೇಕು, SIT ತಂಡ ರಚನೆ ಆಗಬೇಕು ಅಂತ ಹೇಳ್ಬಿಟ್ಟು ಕರ್ನಾಟಕದ ಎಲ್ಲರೂ ಬೇಡಿಕೆ ಇಟ್ಟರು ನಮ್ಮ ಕರ್ನಾಟಕ ಸರ್ಕಾರದ ಮುಂದೆ. ಅದರಂತೆ SIT ಒಂದು ರಚನೆ ಆಯಿತು ಟೀಮ್. ಅದಾದ ನಂತರ ನಿನ್ನೆ ಧರ್ಮಸ್ಥಳದಲ್ಲಿ SIT team ಅನಾಮಿಕ ವ್ಯಕ್ತಿ ಯಾರಿದ್ದಾರೆ ಇವ್ರ ಜೊತೆ ಕರ್ಕೊಂಡೋಗಿ ಸ್ಥಳವನ್ನ ಮಾರ್ಕ್ ಮಾಡುವಂಥ ಪ್ರಕ್ರಿಯೆ ನಿನ್ನೆ ನಡೀತು. ನಿನ್ನೆ ಸಂಜೆ ಹೊತ್ತಿಗೆ, ಬೆಳಗಿನಿಂದ ಸಂಜೆ ಹೊತ್ತಿಗೆ ಸುಮಾರು 14 ಸ್ಥಳಗಳನ್ನು SIT team ಜೊತೆಗೆ ಈ ಅನಾಮಿಕ ವ್ಯಕ್ತಿ ತೋರಿಸಿದ ಜಾಗಗಳನ್ನು ಗುರುತು ಮಾಡಿದ್ರು. ಸುಮಾರು 14 ಸ್ಥಳಗಳು. ನೇತ್ರಾವತಿ ಸ್ನಾನಘಟ್ಟದ ಅಕ್ಕಪಕ್ಕದ 1 ಕಿಲೋಮೀಟರ್ ದೂರದಲ್ಲಿ ಸುಮಾರು 8 ಜಾಗಗಳು, ಹಾಗೆ ಕೊನೆಯ ಜಾಗ ಯಾವುದೋ ಒಂದು ಪ್ರೈವೇಟ್ ಪ್ರಾಪರ್ಟಿ ಅನ್ನೋದು ಕೂಡ ನಮಗೆಲ್ಲ ತಿಳಿದು ಬಂದಿದೆ. ಇವತ್ತಿನ ಮಹತ್ತರವಾದ ಬೆಳವಣಿಗೆ ಏನಂದ್ರೆ, ಇವತ್ತು ಬೆಳಗಿನಿಂದ ಆ ಜಾಗ ಅಂದ್ರೆ ನಿನ್ನೆ ಏನು ಮಾರ್ಕ್ ಮಾಡಿದ್ರು ಅದರ ಮೊದಲನೇ ಜಾಗ ಒಂದು, ಆ ಜಾಗದಲ್ಲಿ ಇವತ್ತು ಮೃತದೇಹಕ್ಕಾಗಿ ಯಾವ್ದಾದ್ರು ಶವ ಇದೆಯಾ, ಅದರಲ್ಲಿ ನಿಜವಾಗ್ಲೂ ಯಾವ್ದಾದ್ರು ಅಸ್ಥಿಪಂಜರ ಸಿಗುತ್ತಾ ಅಂತ ಹೇಳ್ಬಿಟ್ಟು SIT ತಂಡ, ಅದ್ರ ಜೊತೆ FSL ತಂಡ, ಹಾಗೆ ಕೆಲವು ಕಾರ್ಮಿಕರು, 8ರಿಂದ 10 ಕಾರ್ಮಿಕರು ಅಲ್ಲಿ ಹೋಗಿ ಇವತ್ತು ಅಗಿತಾ ಇದ್ದಾರೆ. ಬೆಳಗಿನಿಂದ ಈ ಕಾರ್ಯ ನಡೀತಿದೆ. ಸಮಯ ಇವಾಗ ಸುಮಾರು 4 ಗಂಟೆ ಆಗ್ತಾ ಬಂತು. ಅಲ್ಲಿ ಇವಾಗ ಬರ್ತಿರೋಂಥ ಮಾಹಿತಿಗಳೇನೆಂದ್ರೆ ಸುಮಾರು 4ರಿಂದ 5 ಅಡಿ ಅಗ್ದಿದ್ರು ಕೂಡ ಯಾವುದೇ ಈ ರೀತಿಯ ಅಸ್ಥಿ ಪಂಜರಗಳು ಯಾವುದೇ ಸಿಕ್ಕಿಲ್ಲ ಅಂತ. ಇವಾಗ ಅಲ್ಲಿಗೆ ಮೇಲಾಧಿಕಾರಿಗಳು ಬಂದಿದ್ದಾರೆ SIT ತಂಡದಿಂದ. ಈಗ ಧರ್ಮಸ್ಥಳದಲ್ಲಿ ಮಳೆಯು ಹೆಚ್ಚಾಗಿರೋ ಕಾರಣ ಸ್ವಲ್ಪ ಮಟ್ಟಿಗೆ ಕಾರ್ಯಾಚರಣೆಗೆ ತೊಡಕುಂಟಾಗಿದೆ. ಮಳೆ ನಿಂತ ಮೇಲೆ ಕಾರ್ಯಾಚರಣೆಯನ್ನು ಮುಂದುವರಿಸೋದ್ರಲ್ಲಿದ್ದಾರೆ. ಹಾಗೆ ಈ ಕಾರ್ಮಿಕರೇನಿದ್ದಾರೆ ಇವ್ರಿಗೂ ಕೂಡ ಅಗೆಯೋದು ತುಂಬಾನೇ ಕಷ್ಟ ಆಗ್ತಿದೆ. ಅದರಿಂದಾಗಿ ಇವಾಗ ಒಂದು ಮಿನಿ JCB ಅನ್ನ ತರಿಸ್ಕೊಂಡಿದ್ದಾರೆ. ಇನ್ನೇನು ಮಳೆ ಸ್ವಲ್ಪ ಕಡಿಮೆ ಆದ ತಕ್ಷಣ ಇದರಿಂದ ಕಾರ್ಯಾಚರಣೆ ಮುಂದುವರಿಯುತ್ತೆ. ಸೊ ಎಲ್ಲವೂ ನಡೀಲಿ. ಜನರ ಆಸೆ ಏನಂದ್ರೆ ಇದೆಲ್ಲದಕ್ಕೂ ಒಂದು ಅಂತ್ಯ ಸಿಗ್ಬೇಕು, ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಅದರಿಂದಾಗಿ SIT ಕೂಡ ಒಂದು ಪಾರದರ್ಶಕವಾಗಿ ಈ ಕಾರ್ಯಾಚರಣೆಯನ್ನ ಮಾಡ್ತಿದ್ದೆ. ಇದೆಲ್ಲದಕ್ಕೂ ಜನರಿಗೂ ಕೂಡ ಖುಷಿಯಾಗಿದೆ. ಈ SITಯ ಕಾರ್ಯಾಚರಣೆ ಹೀಗೆ ಮುಂದುವರಿಲಿ, ಯಾವುದೇ ಪ್ರಭಾವಗಳು ಇದ್ರ ಮೇಲೆ ಬರದೇ ಇರಲಿ. ಸೌಜನ್ಯ ಪ್ರಕರಣ ಹಾಗೂ ಇನ್ನಿತರ ಮಿಸ್ಸಿಂಗ್ ಕೇಸ್ಗಳು, ಕೊಲೆ ಕೇಸ್ಗಳು ಏನು ಧರ್ಮಸ್ಥಳದಲ್ಲಿ ಆಗಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಿದೆ. ಇದೆಲ್ಲದಕ್ಕೂ ಒಂದು ತಾರ್ಕಿಕ ಅಂತ್ಯ ಸಿಗುವಂತಾಗ್ಲಿ ಈ ಕಾರ್ಯಾಚರಣೆಯಿಂದ ಅಂತ ನಾವೆಲ್ಲರೂ ಕೇಳ್ಕೊಳ್ಳೋಣ.